ನಮಸ್ತೆ ಆತ್ಮೀಯರೇ, ತಮಗೆಲ್ಲರಿಗೂ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಮನೋವಿಜ್ಞಾನದ ಪರೀಕ್ಷಾರ್ಥವಾದಂಥ ಅಧ್ಯಯನದ ವಿಡಿಯೋಗಳಿಗೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಇಂದಿನ ತರಗತಿಯಲ್ಲಿ ನಾವು ಮನೋವಿಜ್ಞಾನದ ಪಂಥಗಳಾದಂಥ ರಚನಾ ಪಂಥ, ಕ್ರಿಯಾತ್ಮಕ ಪಂಥ, ವರ್ತನಾ ಪಂಥ, ಗೆಸ್ಟಾಲ್ಟ್ ಪಂಥ, ಮನೋವಿಶ್ಲೇಷಣಾ ಪಂಥ, ಮಾನವತಾ ಪಂಥ, ಸಂಪ್ರಯೋಜನಾ ಪಂಥ, ಜ್ಞಾನಾತ್ಮಕ ಪಂಥ ಮತ್ತು ಜ್ಞಾನ ಸಂರಚನಾ ಪಂಥದ ಬಗ್ಗೆ ತಿಳಿಯುವ ಪ್ರಯತ್ನವನ್ನು ಮಾಡುವ. ಈ ವಿಡಿಯೋದಲ್ಲಿ ಪ್ರತಿಯೊಂದು ಪಂಥದ ಪ್ರತಿಪಾದಕರು ಮತ್ತು ಆ ಪಂಥದವರು ಹೇಳ ಹೊರಟಿರುವಂಥ ಮುಖ್ಯ ವಿಷಯಗಳ ಬಗ್ಗೆ ಸ್ಥೂಲವಾದಂಥ ಪರಿಚಯವನ್ನು ಮಾಡಿಕೊಳ್ಳುವ. ಈ ಪಂಥಗಳಲ್ಲಿ ಮೊದಲನೆಯ ಪಂಥ ರಚನಾ ಪಂಥ. ಇದನ್ನು the first school of psychology ಎಂದು ಕರೆಯುತ್ತಾರೆ. ಕಾರಣ, ಈ ಪಂಥದ ಮೂಲಕ ಮನೋವಿಜ್ಞಾನವು ತನ್ನ ರಚನೆಯನ್ನು ಪ್ರಾರಂಭಿಸಿತು ಅಥವಾ ತನ್ನ ಹುಟ್ಟನ್ನು ಹೊಂದಿತು ಎಂದು ಹೇಳಲಾಗುತ್ತದೆ. ಇದರ ಪ್ರತಿಪಾದಕರು William Wundt, Max Weber, Ebbinghaus ಅವರು. ಮನೋವಿಜ್ಞಾನದ ವ್ಯಾಪ್ತಿ ದೊಡ್ಡದು, ಆದರೆ ಇತಿಹಾಸ ಚಿಕ್ಕದು ಎಂದು ಎಬ್ಬಿಂಗ್ ಹೌಸ್ ಅವರು ಹೇಳ್ತಾರೆ. ಅಂದರೆ ಇದರ ವ್ಯಾಪ್ತಿ ತುಂಬ ವ್ಯಾಪಕವಾಗಿ ಹರಡಿದೆ, ಆದರೆ ಇದು ಬೆಳೆದು ಬಂದ ಇತಿಹಾಸವನ್ನು ನೋಡಿದರೆ ಕಡಿಮೆ ಮಟ್ಟದ ಇತಿಹಾಸವನ್ನು ಹೊಂದಿದೆ ಎಂದು ಹೇಳುವ ಪ್ರಯತ್ನವನ್ನು ಎಬ್ಬಿಂಗ್ ಹೌಸ್ ಅವರು ಮಾಡುತ್ತಾರೆ. ಇನ್ನು ಈ ರಚನಾ ಪಂಥವು ಮಾನಸಿಕ ಪ್ರಕ್ರಿಯೆಗಳ ಕುರಿತು ಅಧ್ಯಯನ ಮಾಡುತ್ತದೆ. ಇಲ್ಲಿ ಮಾನಸಿಕ ಪ್ರಕ್ರಿಯೆಗಳು ಅಂದರೆ ಅಧ್ಯಯನದ ವಿಷಯ ವಸ್ತು ಪ್ರಜ್ಞೆಯಾಗಿರುತ್ತದೆ, ಬೇರೊಂದು ವಿಷಯವಲ್ಲದೆ ಕೇವಲ ಪ್ರಜ್ಞಾ ವಿಷಯಗಳನ್ನು ಮಾತ್ರ ಈ ರಚನಾ ಪಂಥದವರು ಅಧ್ಯಯನ ನಡೆಸುತ್ತಾರೆ. ಇಲ್ಲಿ ಪ್ರಜ್ಞೆಯು ಒಳಗೊಂಡಿರುವ ಅಂಶಗಳೆಂದರೆ ಸಂವೇಗ, ಭಾವನೆ ಮತ್ತು ಉದ್ವೇಗ. ಇವುಗಳನ್ನು ಅಧ್ಯಯನ ನಡೆಸುವ ಪಂಥ ಇದಾಗಿದ್ದು, ಇಲ್ಲಿ ಸಂವೇಗ ಎಂಬ ಪದವನ್ನು ಬಳಸಲಾಗಿದ್ದು, ಸಂವೇಗದ ಅರ್ಥ ಏನೆಂದು ಪಿ.ಟಿ. ಯಾಂಗ್ ಅವರು ತಿಳಿಸುವಂತೆ ಒಂದು ಜೀವಿಯ ವಿಚಲಿತ ಸ್ಥಿತಿಗೆ ನಾವು ಸಂವೇಗ ಎಂದು ಕರೆಯುತ್ತೇವೆ. ಪರೀಕ್ಷೆಯಲ್ಲಿ ಅನೇಕ ಬಾರಿ ಕೇಳಲಾಗಿದ್ದು, ಪಿ.ಟಿ. ಯಾಂಗ್ರವರು ಹೇಳುವಂತೆ ಒಂದು ಜೀವಿಯ ವಿಚಲಿತ ಸ್ಥಿತಿಯನ್ನೇ ನಾವು ಸಂವೇಗ ಎಂದು ಕರೆಯುತ್ತೇವೆ. ಇದಿಷ್ಟು ರಚನಾ ಪಂಥದ ಬಗ್ಗೆ. ಇನ್ನು ಎರಡನೆಯ ಪಂಥ ಕ್ರಿಯಾತ್ಮಕ ಪಂಥ. ಇದನ್ನು ತಿಳಿಸಿದ ಅಥವಾ ಇದನ್ನು ಪ್ರತಿಪಾದಿಸಿದಂತಹ ಮನೋವಿಜ್ಞಾನಿಗಳೆಂದರೆ William James, John Dewey, Cattell, Thorndike, Herbert Spencer ಅವರು. ವಿಲಿಯಂ ಜೇಮ್ಸ್ ಅವರನ್ನು ಕ್ರಿಯಾತ್ಮಕ ಪಂಥದ ಪಿತಾಮಹ ಎಂದು ಕರೆಯುತ್ತೇವೆ. ಜಾನ್ ಡ್ಯೂಯಿ ಅವರು ಲರ್ನಿಂಗ್ ಬೈ the doing ಅಂದರೆ ಮಾಡುತ್ತಾ ಹೇಗೆ ಕಲಿಯುವುದು ಎಂಬುದರ ಕುರಿತಾದಂತಹ ಸಿದ್ಧಾಂತವನ್ನು ಜಾನ್ ಡೂಯಿ ಅವರು ತಿಳಿಸಿದರು. ಇನ್ನು ಕೆಟಲ್ ಅವರು ತಮ್ಮದೇ ಆದಂಥ ಕಾರಕ ಸಿದ್ಧಾಂತಗಳನ್ನು ಕೂಡ ನಮಗಿಲ್ಲಿ ತಿಳಿಸಿದರು. ಇಲ್ಲಿ ಮುಖ್ಯವಾಗಿ ಬಂದಂಥ ಥಾರ್ನ್ಡೈಕ್ ಅವರನ್ನು ಫಾದರ್ ಆಫ್ ಎಜುಕೇಷನ್ ಸೈಕಾಲಜಿ ಎಂದು ಕರೆಯುತ್ತೇವೆ. ಇನ್ನು ಹರ್ಬರ್ಟ್ ಸ್ಪೆನ್ಸರ್ ಅವರು ಕೂಡ ವಿಕಾಸ ಸಮಾಜಶಾಸ್ತ್ರದ ಅಧ್ಯಯನದ ಬಗ್ಗೆ ನಮಗೆ ಸಮಗ್ರವಾದಂಥ ಮಾಹಿತಿಯನ್ನು ನೀಡುವ ಮೂಲಕ ಕ್ರಿಯಾತ್ಮಕ ಪಂಥವನ್ನು ಉನ್ನತೀಕರಿಸಿದಂತಹ ಮಹನೀಯರು ಇವರಾಗಿದ್ದು, ಇದಿಷ್ಟು ಕ್ರಿಯಾತ್ಮಕ ಪಂಥದ್ದಾಗಿದ್ದು, ಇನ್ನು ಮುಂದಿನ ಪಂಥ ವರ್ತನಾ ಪಂಥ. ಇನ್ನು ಈ ವರ್ತನಾ ಪಂಥದ ಪ್ರಮುಖ ಸಿದ್ಧಾಂತಕರು ಯಾರೆಂದರೆ ಜೆ.ಬಿ. ವಾಟ್ಸನ್ ಅವರು, ಪಾವ್ಲೋ ಅವರು, ಸ್ಕಿನ್ನರ್ ಅವರು, ಹಲ್, ಗತ್ರಿ, ಬಂಡೂರ್, ಸಿಲೋವ್ ಇವರು ಪ್ರಮುಖವಾದಂಥ ಮನೋವಿಜ್ಞಾನಿಗಳಾಗಿದ್ದು, ಈ ಒಂದು ಪಂಥದಲ್ಲಿ ತಿಳಿಸಿದಂತೆ ಮನೋವಿಜ್ಞಾನವನ್ನು ಮನಸ್ಸಿನ ಅಧ್ಯಯನದ ಎಂಬ ವಾದದಿಂದ ಹೊರತಂದು ಸಂಪೂರ್ಣ ವಸ್ತುನಿಷ್ಠವಾದಂಥ ವಿಜ್ಞಾನವನ್ನಾಗಿ ಮಾಡಿದಂಥ ಪ್ರತಿಪಾದಕರು ಇವರಾಗಿರುತ್ತಾರೆ. ಇನ್ನು ಇವರ ಪ್ರಕಾರ ವ್ಯಕ್ತಿಯ ವರ್ತನೆಯನ್ನು ನಿರ್ಧರಿಸುವಲ್ಲಿ ಅನುವಂಶೀಯಗಿಂತ ಪರಿಸರ ಹೆಚ್ಚು ಪ್ರಭಾವ ಬೀರುತ್ತದೆ. ಕೇವಲ ಒಬ್ಬ ವ್ಯಕ್ತಿಯ ವರ್ತನೆ ಅವನ ಅನುವಂಶೀಯ ಪ್ರಭಾವದಿಂದ ನಿರ್ಧರಿಸುತ್ತದೆ ಎಂದು ನಂಬಲಾಗಿದ್ದ ಸಂದರ್ಭದಲ್ಲಿ ಅಲ್ಲ, ಇದು ಕೇವಲ ಅನುವಂಶೀಯತೆಗಿಂತ ಹೆಚ್ಚು ಅವನ ಸುತ್ತಮುತ್ತಲಿನ ಪರಿಸರ ಅವನ ವ್ಯಕ್ತಿತ್ವ ಮತ್ತು ವರ್ತನೆಯ ಮೇಲೆ ಪ್ರಭಾವ ಬೀರುತ್ತದೆ ಎಂದು ಮಂಡಿಸಿದವರು ಈ ವರ್ತನಾ ಪಂಥದವರು. ಅಷ್ಟೇ ಅಲ್ಲದೆ ಈ ಜೆ.ಬಿ. ವ್ಯಾಟ್ಸನ್ ಅವರು ತಮ್ಮ ಮಗನಾದಂಥ ಅಲ್ಬರ್ಟ್, ಅವನು 11 ತಿಂಗಳು 3 ದಿನ ಇರುವಂತಹ ಮಗುವಿನ ಮೇಲೆ, ತಮ್ಮ ಸ್ವಂತ ಮಗುವಿನ ಮೇಲೆ ಪ್ರಯೋಗವನ್ನು ಕೈಗೊಂಡು ತಮ್ಮ ವಾದವನ್ನು ಮಂಡಿಸಿದಂತಹ ಮಹನೀಯರು ಜೆ.ಬಿ. ವಾಟ್ಸನ್ ಅವರು. ಇನ್ನು ನಂತರದ ವಾದ ಅಥವಾ ನಾಲ್ಕನೆಯ ಪಂಥ ಗೆಸ್ಟಾಲ್ಟ್ ಪಂಥ. ಇದನ್ನು ಪ್ರತಿಪಾದಿಸಿದಂತಹ ಮನೋವಿಜ್ಞಾನಿಗಳು Max Wertheimer, Kohler, Kurt Lewin, Kurt Koffka ಅವರು. ಇಲ್ಲಿ ಗೆಸ್ಟಾಲ್ಟ್ ಎಂಬ ಪದವನ್ನು ನೋಡಿದಾಗ ಈ ಪದವು ಜರ್ಮನ್ನ ಮೂಲ ಪದದಿಂದ ಬಂದಿದ್ದು, ಇದರ ಅರ್ಥ ಆಕಾರ, ಆಕೃತಿ, ರಚನೆ ಎಂದಾಗುತ್ತದೆ. ಈ ಒಂದು ಗೆಸ್ಟಾಲ್ಟ್ ಪಂಥದ ಸ್ಥಾಪಕರು ಅಥವಾ ಪ್ರಮುಖ ಪ್ರತಿಪಾದಕರೆಂದರೆ ಅವರೇ ಮ್ಯಾಕ್ಸ್ ವರ್ದ್ಮಿಯರ್. ಇನ್ನು ಈ ಪಂಥದ ಪ್ರಮುಖ ಪ್ರತಿಪಾದನೆ ಎಂದರೆ ಇಡೀ ಅದರ ಬಿಡಿ ಭಾಗಗಳಿಗಿಂತ ಅರ್ಥಪೂರ್ಣವಾಗಿರುತ್ತದೆ. ಅಂದರೆ ಒಂದು ಸನ್ನಿವೇಶವನ್ನು ಅರ್ಥಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಬೇಕಾದರೆ ಅದನ್ನು ವಿಶ್ಲೇಷಿಸಿ ಘಟಕಗಳನ್ನಾಗಿ ವಿಭಜಿಸಿ ಅಭ್ಯಸಿಸಿದರೆ ಸಾಲದು, ಘಟಕಗಳು ಒಂದಕ್ಕೊಂದು ಹೇಗೆ ಸಂಯೋಜಿಸಲ್ಪಟ್ಟಿವೆ ಎಂಬುದನ್ನು ಅಭ್ಯಸಿಸಬೇಕು. ಸನ್ನಿವೇಶವನ್ನು ಬಿಡಿಯಾಗಿ ಅಭ್ಯಾಸ ಮಾಡುವುದಕ್ಕಿಂತ ಇಡಿಯಾಗಿ ಅಭ್ಯಾಸ ಮಾಡಿದರೆ ಸನ್ನಿವೇಶ ಪೂರ್ಣ ಒಳನೋಟವನ್ನು ಗೊತ್ತಾಗುತ್ತದೆ ಎಂಬುದು ಇವರ ವಾದವಾಗಿತ್ತು. ಹಾಗಾಗಿ ಇವರು ಬಿಡಿಗಿಂತ ಇಡಿಗೆ ಮಹತ್ವವನ್ನು ಕೊಟ್ಟರು. ಈ ಪಂಥದ ಕರ್ಟ್ ಲೆವಿನ್ ಅವರನ್ನು ಕ್ರಿಯಾ ಸಂಶೋಧನೆಯ ಜನಕ ಎಂದು ಕರೆಯುತ್ತೇವೆ. ಅಷ್ಟೇ ಅಲ್ಲದೆ ಕ್ಷೇತ್ರ ಅಧ್ಯಯನದ ಜನಕ ಕೂಡ ಕರ್ಟ್ ಲೆವಿನ್ ಅವರೇ. ಇವರು ಗತಿಶೀಲತೆ ಎಂಬ ಪದವನ್ನು ಮೊದಲಿಗೆ ಬಳಸಿದರು. ಇನ್ನು ಮುಂದಿನ ಪಂಥ ಮನೋವಿಶ್ಲೇಷಣಾ ಪಂಥ. ಈ ಒಂದು ಮನೋವಿಶ್ಲೇಷಣಾ ಪಂಥದ ಪ್ರತಿಪಾದಕರು ಅಥವಾ ಸ್ಥಾಪಕರು ಸಿಗ್ಮಂಡ್ ಫ್ರಾಯ್ಡ್ ಅವರು. ಅಷ್ಟೇ ಅಲ್ಲದೆ ಇವರನ್ನು ಹಿಂಬಾಲಿಸಿದಂಥ ಮನೋವಿಜ್ಞಾನಿಗಳು ಎರಿಕ್ಸನ್ ಅವರು, ಕಾರ್ಲ್ ಯುಂಗ್ ಅವರು ಕೂಡ. ಇನ್ನು ಈ ಮನೋವಿಶ್ಲೇಷಣಾ ಪಂಥದ ವಿಜ್ಞಾನಿಗಳು ಮನಸ್ಸಿನ ಮುಕ್ತ ವಿಶ್ಲೇಷಣೆ ಅಥವಾ ಮುಕ್ತ ಸಾಹಚರ್ಯಕ್ಕೆ ಹೆಚ್ಚು ಮಹತ್ವವನ್ನು ನೀಡಿದರು. ಸಿಗ್ಮಂಡ್ ಫ್ರಾಯ್ಡ್ ಅವರು ತಿಳಿಸುವಂತೆ ಮಾನವ ಸಂಪೂರ್ಣ ವರ್ತನೆಯನ್ನು ವಿಶ್ಲೇಷಿಸುವಲ್ಲಿ ಪ್ರಜ್ಞಾವಸ್ಥೆ, ಪೂರ್ವ ಪ್ರಜ್ಞಾವಸ್ಥೆ ಮತ್ತು ಸೂಪ್ತ ಪ್ರಜ್ಞಾವಸ್ಥೆಗಳ ಪಾತ್ರವನ್ನು ಇವರುಗಳು ಮುಖ್ಯವೆಂದು ಸೂಚಿಸುತ್ತಾರೆ. ಅಷ್ಟೇ ಅಲ್ಲದೆ ಇನ್ನು ಮುಕ್ತ ಸಾಹಚರ್ಯ ಅಂದರೆ ಅಜಾಗೃತ ವ್ಯವಸ್ಥೆಯಲ್ಲಿರುವ ವಿಷಯವನ್ನು ಹೊರಸೆಳೆಯಲು ಈ ವಿಧಾನವನ್ನು ಬಳಸುತ್ತಾರೆ ಅಥವಾ ಇದಕ್ಕೆ ಸ್ವಪ್ನ ವಿಶ್ಲೇಷಣಾ ಕ್ರಮ ಎಂದು ಕೂಡ ಸೂಚಿಸುತ್ತಾರೆ. ಈ ಪಂಥದವರು ಸೂಚಿಸುವಂತೆ ವ್ಯಕ್ತಿಯ ಚರಾತ್ಮಕ ವ್ಯವಸ್ಥೆಯಲ್ಲಿ ಮೂರು ವಿಭಾಗಗಳಿದ್ದು ಅವುಗಳನ್ನು ಈದ್, ಅಹಂ ಮತ್ತು ಅತ್ಯಹಂ ಎಂದು ವಿಭಾಗಿಸಿದ್ದು, ಇಲ್ಲಿ ಇದ್ ಅಂದರೆ ಸ್ವ ಇಚ್ಛೆ ಅಥವಾ ತನ್ನ ಬಯಕೆಗಳನ್ನು ಸೂಚಿಸುವುದಾಗಿದೆ. ಇನ್ನು ಅಹಂ ಎಂದರೆ ಸಾಮಾಜಿಕ ಪ್ರಜ್ಞೆ, ಅತ್ಯಹಂ ಅಂದರೆ ನೈತಿಕ ಪ್ರಜ್ಞೆಯಾಗಿದ್ದು, ಅತ್ಯಹಂನಲ್ಲಿ ಪ್ರಜ್ಞಾಸ್ಥಿತಿಯ ಚಟುವಟಿಕೆಗಳನ್ನು ಒಳಗೊಂಡಿರುತ್ತದೆ. ಇನ್ನು ಈದ್ ಸುಪ್ತ ಪ್ರಜ್ಞೆಯ ಚಟುವಟಿಕೆಗಳನ್ನು ಒಳಗೊಂಡಿರುವಂತಹ ವಿಷಯ ವಸ್ತುವಾಗಿದೆ ಎಂಬುದು ಇವರ ಒಂದು ಪ್ರತಿಪಾದನೆಯಾಗಿದೆ.
ಇನ್ನು ನಂತರದ ಪಂಥ ಮಾನವತಾ ಪಂಥ. ಈ ಒಂದು ಪಂಥದ ಪ್ರಮುಖ ಪ್ರತಿಪಾದಕರೆಂದರೆ ಅಬ್ರಹಾಂ ಮಾಸ್ಲೋ ಅವರು ಮತ್ತು ಕಾರ್ಲ್ ರೋಜರ್ ಅವರು. ಈ ಒಂದು ಪಂಥದವರು ತಿಳಿಸುವಂತೆ ಇವರು ಮಾನವೀಯ ಗುಣಗಳಿಗೆ ಹೆಚ್ಚು ಮಹತ್ವವನ್ನು ನೀಡಿದ್ದರಿಂದ ಇದನ್ನು ಮಾನವತಾ ಪಂಥ ಎಂದು ಕರೆಯುತ್ತಾರೆ. ಈ ಪಂಥದವರ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದ ಚಟುವಟಿಕೆಗಳನ್ನು ಆಯ್ದುಕೊಳ್ಳಲು ಮತ್ತು ನಿರ್ವಹಿಸಲು ಸ್ವಾತಂತ್ರ್ಯವಿದೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಚಟುವಟಿಕೆಗಳನ್ನು ತಾನೇ ಕಾರಣೀಕರ್ತನಾಗಿದ್ದು, ಅದಕ್ಕಾಗಿ ತನ್ನ ತಪ್ಪುಗಳಿಗೆ ಅಥವಾ ತನ್ನ ಒಂದು ಫೇಲ್ಯೂರ್ಸ್ಗಳಿಗೆ ಪರಿಸರವನ್ನಾಗಲಿ ಅಥವಾ ತಂದೆ ತಾಯಿಗಳನ್ನು ದೂಷಿಸುವುದು ಅಷ್ಟೊಂದು ಸಮಂಜಸವಲ್ಲ ಎಂಬುದು ಇವರ ಒಂದು ವಾದವಾಗಿದ್ದು, ಇವರ ಒಂದು ಪಂಥದಲ್ಲಿ ಬರುವಂತಹ ಮಾಸ್ಲೋ ಅವರ ಒಂದು ಮುಖ್ಯವಾದ ಅಗತ್ಯತಾ ಶ್ರೇಣಿಯನ್ನು ನಾವಿಲ್ಲಿ ತಿಳಿಯುವ. ಈ ಅಗತ್ಯತಾ ಶ್ರೇಣಿಯಲ್ಲಿ ತಳಮಟ್ಟದ ಅಡಿಪಾಯದಿಂದ ಉನ್ನತ ಮಟ್ಟದ ತುದಿಯ ತನಕ ಮಾನವನ ಜೀವನ ಸಾಗುತ್ತದೆ. ಹಾಗಾಗಿ ಮೊದಲಿಗೆ ನಾವು ತಳಮಟ್ಟದಲ್ಲಿ ನೋಡಿದಾಗ ಏನು ಅಂದರೆ ಭೌತಿಕ ಒಂದು ಅಗತ್ಯತೆಗಳು. ಫಸ್ಟನೇ ಸ್ಟೆಪ್ ಬಂದು ಭೌತಿಕ ಅಗತ್ಯತೆಗಳು. ಅಂದರೆ ಮನುಷ್ಯ ಬದುಕಲಿಕ್ಕೆ ಏನೆಲ್ಲ ಬೇಕು, ಗಾಳಿ ಆಗಿರ್ಬೋದು, ನೀರು ಆಗಿರ್ಬೋದು, ಆಹಾರ, ವಸತಿ, ನಿದ್ರೆ, ಇವೆಲ್ಲವೂ ಕೂಡ ಈ ಒಂದು ಭೌತಿಕ ಅಗತ್ಯತೆಗಳೊಳಗೆ ಬರುತ್ತೆ. ಅದಾದ ಮೇಲೆ ಅವುಗಳನ್ನು ಪಡೆದುಕೊಂಡ ನಂತರ ಸಿಗುವುದೇ ಸೇಫ್ಟಿ ನೀಡ್ಸ್. ಅಂದರೆ ಒಬ್ಬ ತನ್ನ ಜೀವನದಲ್ಲಿ ಸುಖಕರವಾಗಿರಬೇಕಾದ್ರೆ ರಕ್ಷಣೆ ಬೇಕು, ಅವನಿಗೆ ಒಂದು ಉದ್ಯೋಗ ಬೇಕು, ಕೆಲವೊಂದಿಷ್ಟು ಸಂಪನ್ಮೂಲಗಳು ಬೇಕು, ಆಮೇಲೆ ಆರೋಗ್ಯ ಬೇಕು, ಪ್ರಾಪರ್ಟಿ ಬೇಕು. ಇವೆಲ್ಲವೂ ಕೂಡ ಎರಡನೇ ಹಂತದ ಅಗತ್ಯತೆಗಳಾಗಿದ್ದು ರಕ್ಷಣೆಯ ಅಗತ್ಯತೆಗಳ ಮಟ್ಟದಲ್ಲಿ ಪಡೆದುಕೊಳ್ಳುತ್ತಾರೆ. ಇದಾದ ಮೇಲೆ ಬರುವುದು ಲವ್ ಆ್ಯಂಡ್ ಬಿಲಾಂಗಿಂಗ್. ಅಂದರೆ ಮನುಷ್ಯನಿಗೆ ರಕ್ಷಣೆ ಮತ್ತು ಮೂಲಸೌಕರ್ಯಗಳು ಸಿಕ್ಕ ಮೇಲೆ ಅಥವಾ ಬದುಕಲಿಕ್ಕೆ ಅವನಿಗೆ ಮುಖ್ಯವಾಗಿ ಬೇಕಾದಂಥ ಭಾವನಾತ್ಮಕ ವಿಷಯಗಳಾದಂಥ ಸ್ನೇಹ ಆಗಿರ್ಬೋದು, ಒಂದು ಕುಟುಂಬ ಆಗಿರ್ಬೋದು, ಅಥವಾ ಒಂದು ಪ್ರೀತಿ ಆಗಿರ್ಬೋದು, ಇವೆಲ್ಲವೂ ಕೂಡ ಈ ಒಂದು ಅಗತ್ಯತೆಗಳಲ್ಲಿ ಬರುತ್ತದೆ. ಇದಾದ ಮೇಲೆ ಬರುವಂತಹ ಅಗತ್ಯತೆಯನ್ನು ಎಸ್ಟೀಮ್. ಅಂದರೆ ಅವನು ಪಡೆದುಕೊಂಡಂತಹ ಅಗತ್ಯತೆಗಳು ಮತ್ತು ಪ್ರೀತಿ, ವಿಶ್ವಾಸ ಎಲ್ಲವೂ ಆದ ಮೇಲೆ ಅವನು ಬಯಸೋದು ನನಗೆ ಗೌರವ ಎಂಬುದು ಸಿಗಬೇಕು. ಅಂದರೆ ಒಂದು ಸ್ಟೇಟಸ್, ಸೆಲ್ಫ್ ರೆಕಗ್ನೈಸ್ ಅಥವಾ ಒಂದು ಸಮಾಜದಲ್ಲಿ ತನ್ನನ್ನು ತಾನು ಗುರುತಿಸಿಕೊಳ್ಳಲು ಒಂದು ಉನ್ನತ ಮಟ್ಟವಾದಂತಹ ಒಂದು ಫ್ರೀಡಮ್ ಬೇಕು ಎಂದು ಬಯಸ್ತಾನೆ. ಇದನ್ನು ನಾವು ಎಸ್ಟೀಮ್ ಶ್ರೇಣಿ ಅಥವಾ ಎಸ್ಟೀಮ್ನ ಹಂತದಲ್ಲಿ ಅವನ ಅಗತ್ಯತೆಗಳು ಎಂದು ನೋಡ್ಬೋದು. ಅದಾದಮೇಲೆ ಬರುವುದೇ ಕೊನೆಯ ಹಂತ ಸೆಲ್ಫ್ ಆ್ಯಕ್ಚುಲೈಸೇಷನ್. ಅಂದರೆ ಈ ಹಂತದಲ್ಲಿ ತಲುಪಿದಾಗ ಮನುಷ್ಯ ತನ್ನ ಜೀವನದ ಮುಖ್ಯವಾದಂತಹ ಒಂದು ಘಟ್ಟ ಅಥವಾ ತನ್ನ ಜೀವನದ ಅಲ್ಲಿ ಏನು ಬೇಕು ಮತ್ತು ತನ್ನ ಜೀವನ ಸಾರ್ಥಕವಾಗಲು ಅಥವಾ ತನ್ನ ಮುಕ್ತಿಕಾರಕ ಜೀವನವನ್ನು ನಡೆಸಿಕೊಳ್ಳಲು ಅಥವಾ ಕೊನೆಯ ಹಂತ, ಇನ್ನು ಈ ಜೀವನದಲ್ಲಿ ಏನೂ ಇಲ್ಲ, ಒಂದು ಮುಕ್ತಿಯನ್ನು ಹೊಂದಬೇಕು, ಪರಮಾತ್ಮನಲ್ಲಿ ಲೀನವಾಗಬೇಕು ಎಂಬಿತ್ಯಾದಿ ವಿಷಯಗಳು ಅಥವಾ ಅಗತ್ಯತೆಗಳು ಬರುವುದೇ ಈ ಕೊನೆಯ ಸೆಲ್ಫ್ ಆ್ಯಕ್ಚುಲೈಸೇಷನ್ ಹಂತದಲ್ಲಿ. ಈ ಎಲ್ಲ ಹಂತಗಳು ಕ್ರಮಾನುಗತವಾಗಿ ಮನುಷ್ಯನಿಗೆ ಬೇಕು ಎಂಬುದನ್ನು ಮಾಸ್ಲೋ ಅವರು ತಮ್ಮ ಅಗತ್ಯತಾ ಶ್ರೇಣಿಯಲ್ಲಿ ತಿಳಿಸಿದ್ದಾರೆ. ಇನ್ನು ನಂತರದ ಹಂತ ಸಂಪ್ರಯೋಜನಾ ಪಂಥ. ಇದರ ಮೂಲ ಪ್ರತಿಪಾದಕರು ಮ್ಯಾಕ್ ಡ್ಯೂಗಲ್ ಅವರು. ಇವರು ಹೇಳುವಂತೆ ಪ್ರತಿಯೊಂದು ಉದ್ದೇಶ ಅಥವಾ ಚಟುವಟಿಕೆಯ ಹಿಂದೆ ಒಂದು ಗುರಿ ಇರುತ್ತದೆ. ಹಾಗಾಗಿ ಇಂತಹ ಗುರಿಯನ್ನು ಬೆನ್ನತ್ತಿ ಅಥವಾ ಇಂತಹ ಗುರಿಯ ಕಡೆಗೆ ಮನುಷ್ಯನ ಒಂದು ಕಾರ್ಯಚಟುವಟಿಕೆ ಅಥವಾ ಕಲಿಕೆ ಸಾಗುತ್ತದೆ ಎಂಬುದು ಈ ಒಂದು ಪಂಥದ ಪ್ರತಿಪಾದನೆಯಾಗಿದ್ದು, ಸಹಜ ಪ್ರವೃತ್ತಿಗಳು ಎಂಬ ಒಂದು ವಿಷಯವನ್ನು ಇವರು ಪ್ರಸ್ತಾಪಿಸಿದರು. ಇವು ಸಹಜ ಪ್ರವೃತ್ತಿಗಳು ಮನುಷ್ಯ ತನ್ನ ಗುರಿಯನ್ನು ತಲುಪಲು ಸಹಾಯಕವಾಗಿದ್ದು ಇವು ಸಕಾರಾತ್ಮಕವಾಗಿರುತ್ತವೆ ಎಂಬುದು ಇವರ ಒಂದು ಪ್ರತಿಪಾದನೆ. ಇಲ್ಲಿ ಎಷ್ಟು ಸಹಜ ಪ್ರವೃತ್ತಿಗಳು ಇವೆ ಎಂಬುದನ್ನು ಹಳೆಯ TET ಪರೀಕ್ಷೆಯಲ್ಲಿ ಕೇಳಲಾಗಿದ್ದು 14 ಸಹಜ ಪ್ರವೃತ್ತಿಗಳಿವೆ ಎಂಬುದನ್ನು ನಾವು ಈ CTETಯಲ್ಲಿ 14 ಎಂದು ನೋಡಬಹುದು. ಇನ್ನು ನಮ್ಮ TETಯಲ್ಲಿ ಪರಿಷ್ಕೃತವಾದಂಥ ಉತ್ತರಗಳನ್ನು ನೋಡಿದಾಗ 18 ಸಹಜ ಪ್ರವೃತ್ತಿಗಳಿವೆ ಎಂಬುದನ್ನು ನಾವು ನೋಡಬಹುದು. ಹಾಗಾಗಿ CTETಯಲ್ಲಿ ಕೇಳೋದಾದರೆ 14 ಎಂದು ಮತ್ತು ನಮ್ಮ KTETಯಲ್ಲಿ 18 ಸಹಜ ಪ್ರವೃತ್ತಿಗಳಿವೆ ಎಂಬುದನ್ನು ನಾವು ಗುರುತಿಸಬಹುದಾಗಿದೆ. ಇವರು ಹೇಳುವಂತೆ ವರ್ತನೆ ಎಂಬುದು ಉದ್ದೇಶಪೂರ್ವಕವಾಗಿರುತ್ತದೆ. ಯಾವುದೇ ಒಬ್ಬ ಮನುಷ್ಯನ ವರ್ತನೆ ಪೂರ್ವೋಜಿತವಾದಂಥ ಉದ್ದೇಶಪೂರ್ವವಾಗಿದ್ದು ಮತ್ತು ಸ್ವಯಂಜನ್ಯವಾಗಿದ್ದು, ಯಾವುದೇ ಒಂದು ವರ್ತನೆ ಅವನು ತನ್ನ ಎಲ್ಲ ಕಾರ್ಯಚಟುವಟಿಕೆಗಳಿಂದ ಸಂಗ್ರಹಿಸಿಕೊಂಡಂಥ ಸ್ವಯಂಜನ್ಯವಾದದ್ದು ಮತ್ತು ಸತತ ಪ್ರಯತ್ನದ ಮೂಲಕ ಗುರಿಯನ್ನು ಸಾಧಿಸಲು ಸಾಧ್ಯ ಮತ್ತು ಒಂದು ಉತ್ತಮವಾದ ವರ್ತನೆಯನ್ನು ರೂಢಿಸಿಕೊಳ್ಳಲು ಸತತವಾದಂಥ ಪ್ರಯತ್ನ ಅಗತ್ಯ ಎಂಬುದನ್ನು ಈ ಸಂಪ್ರಯೋಜನಾ ಪಂಥದವರು ತಿಳಿಸುತ್ತಾರೆ.
ಇನ್ನು ಮುಂದಿನ ಪಂಥ ಸಂಜ್ಞಾನಾತ್ಮಕ ಪಂಥ ಅಥವಾ ಜ್ಞಾನಾತ್ಮಕ ಪಂಥ. ಈ ಪಂಥದ ಮೂಲ ಪ್ರತಿಪಾದಕರು ಎಡ್ವರ್ಡ್ ಟೋಲ್ಮನ್ ಅವರು ಮತ್ತು ಜೀನ್ ಪಿಯಾಜೆಯವರು. ಇವರು ಸೂಚಿಸುವಂತೆ ಸಂಜ್ಞಾನಾತ್ಮಕ ಮನೋವಿಜ್ಞಾನದ ಮಾನವನ ಆಲೋಚನೆ, ಸ್ಮೃತಿ, ಭಾಷಾ ವಿಕಾಸ, ಪ್ರತ್ಯಕ್ಷ ಅನುಭವಗಳು, ಪರಿಕಲ್ಪನೆಗಳು ವಿಕಾಸ ಇವೆಲ್ಲವುಗಳ ಒಂದು ಮಾನಸಿಕ ಪ್ರಕ್ರಿಯೆ ಅಧ್ಯಯನವನ್ನು ಇವರು ತಿಳಿಸಲಾಗಿದ್ದು, ಇವರು ಹೇಳುವಂತೆ ಉನ್ನತ ಮಾನಸಿಕ ಕಾರ್ಯಗಳಾದಂಥ ಒಳನೋಟ, ಸೃಜನಶೀಲತೆ, ಸಮಸ್ಯೆ ಪರಿಹಾರವನ್ನು ಅರಿಯಲು ಇವೆಲ್ಲವೂ ಯಾವೆಲ್ಲವೂ ಅಂದರೆ ಆಲೋಚನೆ ಆಗಿರ್ಬೋದು, ಸ್ಮೃತಿ ಆಗಿರ್ಬೋದು, ಅವನ ಭಾಷಾ ವಿಕಾಸ, ಇವೆಲ್ಲವೂ ಸೃಜನಶೀಲತೆ ಮೇಲೆ ಮತ್ತು ಒಳನೋಟ ಕಲಿಕೆ, ಮುಂದಿನ ತರಗತಿಯಲ್ಲಿ ನಾವು ಕಲಿಯುವಂಥ ಒಳನೋಟ ಕಲಿಕೆ ಆಗಿರ್ಬೋದು, ಮತ್ತು ಸಮಸ್ಯೆಯನ್ನು ಪರಿಹಾರ ಹೇಗೆ ಮಾಡಬೇಕು ಎಂಬೆಲ್ಲ ವಿಷಯಗಳ ಮೇಲೆ ತಮ್ಮ ಒಂದು ಪ್ರಭಾವವನ್ನು ಬೀರುತ್ತವೆ ಎಂಬುದನ್ನು ಈ ಸಂಜ್ಞಾನಾತ್ಮಕ ಪಂಥದವರು ತಿಳಿಯಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಇವರು ತಿಳಿಸುವಂತೆ ಕಲಿಕೆಯು ಅಥವಾ ಕಲಿಯುವನ ಗ್ರಹಿಕೆಗಳನ್ನು ವಿಭೇದೀಕರಣ, ಸಾಮಾನ್ಯೀಕರಣ ಮತ್ತು ಪುನರ್ರಚನೆಯ ಮೂಲಕ ಉಂಟಾಗುತ್ತದೆ. ಒಂದು ಕಲಿಕೆ ಹೇಗೆ ಉಂಟಾಗುತ್ತದೆ ಅಂದರೆ ಗ್ರಹಿಕೆಗಳ ವಿಭೇದೀಕರಣ. ವಿಭೇದೀಕರಣ ಅಂದರೆ ಒಂದಿಷ್ಟು ವಿಷಯಗಳಲ್ಲಿ ಅವುಗಳ ರೂಪ ಮತ್ತು ಗುಣಾದಿಗಳ ಆಧಾರದ ಮೇಲೆ ಅವುಗಳನ್ನು ವಿಭೇದೀಕರಿಸಬೇಕು, ಅಂದರೆ ವಿಭಾಗೀಕರಿಸಬೇಕು. ಆಮೇಲೆ ಅವುಗಳನ್ನು ಸಾಮಾನ್ಯೀಕರಣಗೊಳಿಸಬೇಕು. ಅಂದರೆ ಸಾಮಾನ್ಯ ಲಕ್ಷಣಗಳು ಯಾವುವು, ಇವಿಷ್ಟು ವಿಭೇದೀಕರಣಗೊಳಿಸಿದಂಥ ವಸ್ತುಗಳಲ್ಲಿ ಸಾಮಾನ್ಯಿಕ ಲಕ್ಷಣಗಳು ಯಾವ್ಯಾವು ಎಂಬುದನ್ನು ಸಾಮಾನ್ಯೀಕರಣಗೊಳಿಸಬೇಕು. ಅದಾದ ಮೇಲೆ ಪುನರ್ರಚನೆ, ಅವುಗಳ ಸಾಮಾನ್ಯ ಲಕ್ಷಣಗಳ ಆಧಾರದ ಮೇಲೆ ಒಂದೊಂದು ವಿಭಾಗಗಳನ್ನಾಗಿ ಅವುಗಳನ್ನು ಪುನರ್ರಚನೆಗೊಳಿಸುವ ಮೂಲಕ ಒಂದು ವಿಷಯವನ್ನು ಸಂಪೂರ್ಣವಾಗಿ ನಾವು ಕಲಿಯಬಹುದು ಎಂಬುದನ್ನು ಈ ಒಂದು ಸಂಜ್ಞಾನಾತ್ಮಕ ಪಂಥದವರು ತಿಳಿಯಪಡಿಸಿದರು. ಇನ್ನು ಕೊನೆಯ ಹಂತ ಅಥವಾ ಕೊನೆಯ ಪಂಥ ಜ್ಞಾನ ಸಂರಚನಾ ಪಂಥ. ಈ ಪಂಥದ ಪ್ರತಿಪಾದಕರು ಜಾನ್ ಮೇಯರ್ ಮತ್ತು ಪೀಟರ್ ಸಾಲೋಮನ್ ಅವರು. ಆಗಲೇ ತಿಳಿದಂತೆ ಸಂವೇಗ ಎಂದರೆ ಪಿ.ಟಿ. ಯೋಂಗ್ ಅವರು ಹೇಳಿದಂತೆ ಒಂದು ವಿಚಲಿತ ಸ್ಥಿತಿಯನ್ನು ನಾವು ಸಂವೇಗ ಅಂತ ಕರಿತೀವಿ. ಹಾಗಾಗಿ ಈ ಸಂವೇಗದ ಬುದ್ಧಿಶಕ್ತಿ ಎಂಬ ಪದವನ್ನು ಮೊದಲಿಗೆ ಬಳಸಿದವರು ಜಾನ್ ಮೇಯರ್ ಅವರು. ಜಾನ್ ಮೇಯರ್ ಅವರು ಸಂವೇಗಾತ್ಮಕ ಬುದ್ಧಿಶಕ್ತಿಯನ್ನು ಪ್ರಪಂಚಕ್ಕೆ ಪ್ರಸ್ತುತಪಡಿಸಿದವರು. ಇನ್ನು ಇವರು ಹೇಳುವಂತೆ ಅನುಭವದ ಆಧಾರದ ಮೇಲೆ ಹೊಸ ಜ್ಞಾನದ ಸೃಷ್ಟಿ ಮತ್ತು ಭವಿಷ್ಯದಲ್ಲಿ ಬಳಸಿಕೊಳ್ಳುವಿಕೆಯನ್ನು ಕಲಿಕೆ ಎಂದು ಕರೆಯುತ್ತಾರೆ. ಅಂದರೆ ನಾವು ಪಡೆದುಕೊಂಡಿರುವ ಅನುಭವ ಅಥವಾ ಈ ಮುಂಚೆ ನಾವು ಕಲಿತಂಥ ವಿಷಯಗಳನ್ನು ಮುಂದಿನ ಹೊಸ ವಿಷಯಕ್ಕೆ ಪೂರಕವಾಗಿರಬೇಕು ಮತ್ತು ಕಲಿತ ವಿಷಯ ಜೀವನದಲ್ಲಿ ಬಳಕೆಗೆ ಬರಬೇಕು. ಅಂದಾಗ ಮಾತ್ರ ಕಲಿಕೆಯು ಸಂಪೂರ್ಣವಾಗುತ್ತದೆ ಎಂಬುದು ಈ ಒಂದು ಪಂಥದ ಪ್ರತಿಪಾದನೆಯಾಗಿರುತ್ತದೆ. ಇದಿಷ್ಟು ಕಲಿಕೆಯ ಪಂಥಗಳು ಅಥವಾ ಮನೋವಿಜ್ಞಾನದ ಪಂಥಗಳಾಗಿದ್ದು, ಇವುಗಳನ್ನು ಪ್ರತಿಪಾದಿಸಿದವರು ಮತ್ತು ಇವರು ಹೇಳ ಹೊರಟಿರುವಂಥ ಪ್ರಮುಖ ವಿಷಯಗಳು ಯಾವ್ಯಾವು ಎಂಬುದನ್ನು ಸಂಕ್ಷಿಪ್ತವಾಗಿ ನಾವು ಕಂಡುಕೊಂಡೆವು. ಇವುಗಳನ್ನು ಮುಂದಿನ ಪರೀಕ್ಷೆಗಳಲ್ಲಿ ಕೇಳಬಹುದಾದಂಥ ಸಾಧ್ಯತೆಗಳಿದ್ದು, ಹಾಗಾಗಿ ಮುಖ್ಯವಾಗಿ ಪ್ರತಿಪಾದಕರು ಮತ್ತು ಮುಖ್ಯ ವಿಷಯಗಳೇನು ಎಂಬುದನ್ನು ಸೂಕ್ಷ್ಮವಾಗಿ ಗಮನದಲ್ಲಿಟ್ಟುಕೊಂಡರೆ ಅಷ್ಟೇ ಸಾಕು. ಮತ್ತು ಮುಂದಿನ ಇಂತಹದೇ ಉಪಯುಕ್ತವಾದಂಥ ಮಾಹಿತಿಯ ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ನಾನು ಬರುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.